ಸಂಗೀತಮ್ಮ, ಬಾರಮ್ಮ, ಎಲ್ಲಿಗೆ ಹೋಗ್ತಾ ಇದೆಯಾ ಹಿಂಗೆ?
ಎಲ್ಲಿಗೂ ಅನ್ ಪಾತಣ, ಅಮ್ಮರ ಮಂತಕ್ಕೆ ಹೋಗ್ತಿದ್ದೆ. ಅಕ್ಕರ್ನೆಲ್ಲ ಹೇಳ್ ಕಳಿಸ್ಬೇಕು. ಭಾನುವಾರ ದಿನ ನಮ್ಮ ಪಾಪಗೆ ಹೆಣ್ಣು ನೋಡಿದ್ದೀವಿ. ಅಲ್ಲಿ ಹಿಂಗೆ ಸುಮ್ಮನೆ ಎಂಗೇಜ್ಮೆಂಟ್ ಏನು ಮಾಡಲ್ಲ, ಸುಮ್ಮನೆ ನಮ್ದಮ್ಮಂಗೆ ಹೆಣ್ಣು ನಮ್ಮಂಗೆ ಮಾಡ್ಕೊಂಬರೋಣ ಅಂತೇಳಿ ಎಲ್ಲಾರ್ಗು ಹೇಳೋಣ ನಮ್ಮ ಅಕ್ಕರಿಗೆಲ್ಲ ಅಂತೇಳಿ ಹೋಗ್ತಾ ಇದ್ದೀನಿ. ಬಾರಣ, ಭಾನುವಾರ ದಿನ ಹೋಗೋಣ. ನಮ್ಮ ಕಡೆಗ್ಲಾರು ಸ್ವಲ್ಪ ಜನ ಹೋಗಿ ಹಿಂಗೆ ಸುಮ್ಮನೆ ಸಿಂಪಲಾಗಿ ಹಿಂಗೆ ಮಾಡ್ಕೊಂಬರೋಣ, ಕೊಂಡ್ರಸಿ ಗಂಡು ಹೆಣ್ಣು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬಾ ಭಾನುವಾರ.
ಓ, ಮಗ್ಗಾಲೆ ಹೆಣ್ಣು ನೋಡ್ಬಿಟ್ರನಮ್ಮ. ಹ್ಞೂ ನೋಡಮ್ಮ, ಯೋಟು ಬೇಗ ದೊಡ್ಡರಾಗ್ಬಿಟ್ರಿ. ಏ ಹುಡುಗ್ರು ಹಂಗೆ ಮತ್ತಿ. ಅಯ್ಯೋ, ಊಟ ತಕಲೇನಿ. ಓ, ಹೆಂಗೆ ಬೆಳ್ಕೊಂತವಂತ ಹೇಳೋಕ್ಕಾಗಲ್ಲ ನೋಡಮ್ಮ. ಅಲ್ಲೇ ಮಗ್ ಮದುವೆ ಮಾಡ್ತಾ ಇದೀಯ ಸಂಗೀತಮ್ಮ. ಹೆಂಗ ಒಳ್ಳೇದಾಗ್ಲಮ್ಮ, ಮಾಡು. ಹ್ಞೂ, ಒಳ್ಳೇದಾಗಲಿ.
ಬಾರಣ ಭಾನುವಾರ.
ಸರಿ ಆಯ್ತು ಹೇಳಿ, ಬರ್ತೀನಿ.
ಅದಕ್ಕೆ ನಾನು ಅಮ್ಮಿಗೆಲ್ಲ ಹೇಳಿ ಹಂಗೆ ಅಮ್ಮನ ಮಾತಾಡ್ಸ್ಕೊಂಬರೋಣ ಅಂತೇಳಿ ಹೋಗ್ತಿದ್ದೆ.
ಬಾರಮ್ಮ, ಏನು ಒಳಕ್ಕೆ ಬಡವ್ರ ಮನೆಗೆ ಏನು ಬೋರದೇ ಇಲ್ಲ ನೀವಂತೂ ಕರೆದ್ರೂ ಬಾ.
ಅಯ್ಯೋ, ಹಂಗೇನಿಲ್ಲ ಕಣಣ್ಣ. ಹ್ಞೂ, ಬರ್ತೀವಿ ನಡಿ. ನಾವು ಹುಟ್ಟಿ ಬೆಳೆದಿರ ಅಂತ ಮನೆ ಬಿಡೋಕ್ಕಾಗುತ್ತೆ ನೋಡೋಣ. ಹ್ಞೂ, ಈ ಮನೆಗೆ ಸಾವಿರಾರು ನೆನಪುಗಳು. ಹೆಂಗ ನೋಡು, <laughs> ನಿಮ್ಗೆ ಅದೃಷ್ಟ ಐತೆ ನೀವು ತಗೊಂಡು ಈ ಮನೆಯಾಗಿರೋ ಹಂಗೆ. ಇವಾಗ ಈ ಮನೆ ಒಬ್ರಿಗೆ ಅನ್ನ ಹಾಕಿರೋ ಮನೆ ಕಣ್ಪಾತಣ್ಣ. ಒಬ್ರಿಗೆ ನೋಡಿ ಅಯ್ಯ ಅಂದಿರ ಅಂತ ಮನೆ. ಇದರಲ್ಲಿ ಹಿಂಗೆ ಎಲ್ಲರೂ ನೋಡಿ ನಾವೆಲ್ಲ ಹೆಣ್ಮಕ್ಳು ಎಲ್ಲ ಒಳ್ಳೇದೇ ಆಯಿತು ನಮಗೆ ಮನೆಯಾಗಿದ್ದು. ಅವಾಗ ಮನೆಯೆಲ್ಲ ಬೀಳಂಗಿತ್ತು. ಸುಮ್ಮನೆ ಹಿಂಗೆ ಸೀಟ್ ಹಾಕೊಂಡು ಹಿಂಗೆ ಸಿಂಪಲಾಗಿ ಹಿಂಗೆ ಒಂದು ಸ್ವಲ್ಪ ಹಿಂಗೆ ಕಟ್ಟೀವಿ. ಹಿಂಗೆ ಹೆಂಗ ನೋಡು, ನೀನು ತಗೊಂಡಿದ್ಕೆ ಇವತ್ತು ವಾಸೆ ಆಯ್ತತ್ತ.
ಅಯ್ಯೋ ನಮ್ಮ ಅಮ್ಮಣಿ, ಅಪ್ಪಾಜಿ ಬೇಡ ಬೇರೆ ಮನೆ ಕಟ್ಟು, ಅಪ್ಪಾಜಿ ಬೇಡ ಬೇರೆ ಮನೆ ಕಟ್ಟು, ಇಷ್ಟೇ ಇಷ್ಟೈತಿ, ಇದು ಬೇಡ ನಮಗೆ, ಇದು ಮನೆ ಸಾಕಾಗಲ್ಲ ಹ್ಞೂ ಅಂತೈತೆ. ಅದಕ್ಕೆ ನಾನು ಬೇಡ ಕಣಮ್ಮ, ನಿನ್ನ ಒಳ್ಳೆ ಮನೆ ಸೇರಿಸಿ ಒಳ್ಳೆ ಮನೆ ಕೊಟ್ಟು ಮದುವೆ ಮಾಡಿದ ಮೇಲೆ ಆಮೇಲೆ ಕಟ್ಕ್ಯವನ್ ಬಿಡು, ಅಥವಾ ಇನ್ನು ಯಾರು ಇದಾರೆ ನಮಗೆ ಬಿಡ ಮತ್ತು ಸಾಕು ಅಂತ ನಾನು. ಇಲ್ಲ ಕಣಪ್ಪಾಜಿ, ಇದು ಸಾಕಾಗಲ್ಲ, ನೀನು ಚೆನ್ನಾಗಿ ಒಂದು ಮನೆ ಕಟ್ಬೇಕು ಕಣಪ್ಪಾಜಿ, ಚೆನ್ನಾಗಿ ಒಂದು ಮನೆ ಕಟ್ಬೇಕು ಅಂತೈತಿ. ನಾನು ಏನು ಬಿಡತ್ತಂತ ಸುಮ್ಮನೆ ಇದೀನಿ ನೋಡ, ನೀವು ಸದ್ಯಕ್ಕೆ ಸಾಕು. ಚೆನ್ನಾಗೈತೆ ಕಣಮ್ಮ, ಏನೇ ತೀರಾ ಏನು ಹಳೇದಾಗಿಲ್ಲ ನಮ್ಮದೇನು, ಸಾಕು. ಚೆನ್ನಾಗೈತೆ ಮನೆಯೇನು.
ಭಾಳ ದಿನ ಆಗೈತೆ ನೋಡಿ, ನೋಡೋಣ ಅದೆಲ್ಲ ಒಳಗೆ ಬಂದು ನೋಡ್ತೀನಿ. ಇದ್ದಾಗ ಹೆಂಗಿತ್ತು ಹಂಗೆ ಐತೆ ನೋಡಿ ಪಾತಣ್ಣ. ಚೆನ್ನಾಗೈತೆ ಮನೆ ಮಾತ್ರ, ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಎಲ್ಲಿ ಗೊತ್ತಾ ಅಕ್ಕಯ್ಯ?
ಚಿತ್ರಾ, ಚಿತ್ರಾ.
ಏನಪ್ಪಾಜಿ?
ನಿಮ್ಮಮ್ಮ ಏನು ಮಾಡ್ತಾಳಮ್ಮ?
ಐತೆ ಅಮ್ಮಯ್ಯ, ಇಲ್ಲಿ ಏನೋ ಮಾಡ್ತಿತ್ತು, ಯಾತ ಎತ್ತಿಕ್ತಿತ್ತು, ರೇಷನ್ ಎಲ್ಲ ತಾಂಬನಿತ್ತಲ್ಲ ಅದನ್ನ ಎತ್ತಿಕ್ತಿತ್ತು.
ಕಾಪಿ ಮಾಡೋಣಮ್ಮ. ಹ್ಞೂ, ಸಂಗೀತ ಬಂದೈತಿ, ಹೋಗಿ ಕಾಪಿ ಮಾಡ್ಕೆ ಬರೋಕೆ ಹೋಗು.
ಕಾಪಿ ಬೇಡ, ಯಾತೋ ಬೇಡ ಪಾತಣಯ್ಯ, ಸುಮ್ಮನಿರು. ಏನು ಓದ್ತಾ ಇದೀಯಮ್ಮ ನೀನು? B.Ed ಮಾಡ್ತಾ ಇದ್ದೀನಿ, ಇನ್ನೇನು ಕಂಪ್ಲೀಟ್ ಆಯ್ತು ಫೈನಲ್ ಇಯರು. ಮುಂದಕ್ಕೆ ಇನ್ನೂ ನೋಡಬೇಕು ಹೆಂಗಾಗುತ್ತೋ ಹಂಗೆ. ಓದೋದಾದರೆ ಓದ್ತೀನಿ, ಇಲ್ಲ ಅಂತಂದರೆ ನೋಡೋಣ ಹೆಂಗಾಗುತ್ತೆ ಅಂತೇಳಿ. ನಮ್ಮ ಅಪ್ಪಾಜಿ ಓದಿಸಿದ್ರೆ ಓದ್ತೀನಿ. ಹೌದೇನು, ಓದು ಚೆನ್ನಾಗಿ. ಮದುವೆ ಆಗೋದೇನು ಇದ್ದಿದ್ದೇನೆ.
ಅಯ್ಯೋ, ನಮ್ಮಳಂತೂ ಮದುವೆ ಮಾಡಬೇಕು, ನಾವು ಮಣಿ ಮದುವೆ ಮಾಡಬೇಕು ಅಂತಾಳೆ. ನಾವು ಒಳ್ಳೆಯವ್ರು ಯಾರನ್ನ ಸಿಕ್ಕಿರಿ ಕೊಟ್ಟು ಮದುವೆ ಮಾಡ್ತೀವಿ ಕಣಮ್ಮ. ನಾವೇನಂತ ತಿಂತಾರೆ ಅಂಬರೆ ಅಂಬಲ್ಲ, ಒಳ್ಳೆಯವ್ರಾಗ್ಬೇಕಷ್ಟೆ. ಹಂಗೆ ಅಂತಾರೋ ಇಂತಾರೋ ಅಂಬ ಅಂಥದ್ದು ನಮ್ಮ ಹತ್ರ ಇಲ್ಲವೇ ಇಲ್ಲ. ನಮ್ಗೆ ಒಟ್ನಲ್ಲಿ ಒಳ್ಳೆ ಹುಡ್ಗ ಆಗಬೇಕು, ನಮ್ಮನ್ನು ನೋಡ್ಕೊಂಡು ಚೆನ್ನಾಗೆ. ನಮಗೂ ಇನ್ಯಾರು ಇದ್ದಾರೆ ಹೇಳು? ಹಾಂ, ಇರೋಳ ಮಗಳು ನಮಗೂ ನೋಡ್ಕೊಂಡು ಚೆನ್ನಾಗಿದ್ದರೆ ಸಾಕತ್ತ ಅಷ್ಟೇ, ನಮ್ಗೆ ಇನ್ನೇನು ಬೇಕಾಗಿಲ್ಲ ಕಣಮ್ಮ. ಹ್ಞೂ, ನಮ್ಮನ್ನು ನೋಡ್ಕೊಂಬಕ್ಕೆ ಎಲ್ಲ ಅಲ್ಗೂ ಇಲ್ಲೂ ಓಡಾಡ್ಕೊಂಡು ನಮ್ಮನ್ನು ನೋಡ್ಕೊಂಡು ಅವರು ಎಲ್ಲ ಚೆನ್ನಾಗಿ ಕಿತ್ಕೊಂಡು ಹೋದರೆ ಸಾಕು. ಒಟ್ನಲ್ಲಿ ಒಳ್ಳೆ ಹುಡ್ಗ ಆಗ್ಬೇಕು ಕಣಮ್ಮ ನಮಗೆ. ತಿಂತಾರೆ ಅದ್ರ ಒಟ್ಟು ನಮ್ಗೆ ಆಗಲ್ಲ.
ಓ, ಸಂಗೀತ ಬಂದೈತೆ ಯಾವಾಗ್ಲೂ. ಕುಕ್ಕ ಬರಮ್ಮ. ನಾನು ರೇಷನ್ ಎಲ್ಲ ಕಟ್ಟಿಸ್ಕೊಂಬಂದಿದ್ನ, ಎಲ್ಲ ಎತ್ತಿಕ್ತಿದ್ದೆ ಕಣಮ್ಮ. ಇರಲಿ, ಪರವಾಗಿಲ್ಲ ಬಿಡಕ್ಕ. ನಾನು ಪಾತಣ ಕರೀತಾ, ನಾನು ಈ ಮನೆಯಾಗ ಹುಟ್ಟಿ ಬೆಳೆದು ನಾವೆಲ್ಲ ಹೆಂಗಿದ್ದವರು, ಈ ಮನೆಯಾಗೆಲ್ಲ ಹಳೆ ನೆನಪು ಎಲ್ಲ ಐತಲ್ಲ, ಅದಕ್ಕೆ ನಾನು ನೋಡೋಣ ಅಂತೇಳಿ ಮನೆ ಒಳಗೆ ಬಂದೆ ನೋಡೋಣ ಅಂತ ಹೇಳಿ. ಇನ್ನು ಮನೆ ನಾವಿದ್ದಾಗ ಹೆಂಗಿತ್ತು ಹಂಗೇ ಐತೆ ಕಣಮ್ಮ. ಹ್ಞೂ, ಅಚ್ಚುಕಟ್ಟಾಗಿ ಇಕ್ಕೊಂಡ್ರೆ ಅಚ್ಚುಕಟ್ಟಾಗಿರುತ್ತೆ. ನಾನು ಇನ್ನೇನು ಮಾಡ ಬದುಕಿನ್ನೇನೈತೆ ಎಲ್ಲ ಅಚ್ಚುಕಟ್ಟು ಮಾಡ್ಕೊಂತಿರ್ತೀನಿ. ಹ್ಞೂ, ಹೆಂಗ ಚೆನ್ನಾಗಿ ನಮ್ಗೆ ಮನೆಗೆ ಬಂದಾಗಿಂದಲೂ ಒಳ್ಳೇದಾಗೈತೆ ಕಣಮ್ಮ. ಹ್ಞೂ, ನಾವು ಹೆಂಗತ್ತ ಒಳ್ಳೆ ಮನೆಗೆ ಬಂದ್ವಿ. ಹ್ಞೂ, ಸಾಕು ನಮ್ದು ಅದು ಒಟ್ಟುನು ಮನೆ ಬೀಳಂಗಿತ್ತು. ಹೆಂಗ ಇದನ್ನ ತಾಂಡಿದ್ಕೆ ವಾಸಿ ಆತತ್ತ. ಹ್ಞೂ, ಸುಮ್ಮನೆ ಅಧ್ವಾನ ಆಗೋದು. ನಿಮಗೂ ಯಾರೂ ಇರೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಸಾಕು ನಿಮ್ದು ಅದು ಇವಾಗ ಮಸ್ತಾಗೈತಿ, ಅದೇ ಸಾಕು. ಏ ಸಾಕು ಹೇಳ್ತಾ ಇದ್ದೆ ಅಂತ ಮಿರಳೊಬ್ಳಿಗೆ ಅದೇ ಆಡ್ ದೊಡ್ಡ ಮನೆ ನಾನು ಯಾಕನ ಕಟ್ಟಿನ ಅಂತಾಳೆ. ಹ್ಞೂ, ರಣ ಒಯ್ಯುತ್ತೆ ಕಣ ನಸ್ಮಕಯ್ಯ, ಇರೋಕ್ಕಾಗಲ್ಲ. ನೇಡ್ ದೊಡ್ಡ ಮನೆ ನಾನು ಯಾಕನ ಕಟ್ಟಿದ್ನ ಅಂತಾಳೆ ಹಂಗೆ.
ದೊಡ್ಡ ಮನೆಯಾಗೆ ಇರೋಕ್ಕಾಗಲ್ಲ ಒಂಥರ. ಯಾರನ ಒಳ್ಳೆ ಗಂಡಿದ್ರೆ ಹೇಳಮ್ಮ, ನಾವು ಕೊಡ್ತೀವಿ ನಮ್ಮ ಅಮ್ಮಣಿನ. ಹ್ಞೂ, ಯಾರನ ಇದ್ದರೆ ಹೇಳು.
ಮದುವೆ ಮಾಡ್ತೀಯನ್ ಪಾತ ಪಾಲೇನೆ ಮಾಡೋಣ ಯಾಕೆ ಇನ್ಯಾಕೆ? ಹ್ಞೂ, ವಯಸ್ಸರಿ ಮದುವೆ ಮಾಡ್ಬೇಕು ಹೆಣ್ಣು ಹುಡುಗರ್ದ. ನಮಗೂ ಬೋಲ್ ಆಸೆ ಐತಿ, ಇರೋಳೊಬ್ಬ ಮಗಳು ಕಣ್ತುಂಬ ಮದುವೆ ಮಾಡೋದನ್ನ ನೋಡ್ಬೇಕು ಅಂಬೋದು ನಮ್ಗೆ ಆಸೆ ಇರುತ್ತಲ್ಲ. ಹ್ಞೂ, ಅದಕ್ಕೆ ನಮಗೀಗ ಅವರು ಬಡವರಾದ್ರೂ ಪರವಾಗಿಲ್ಲ, ನಮ್ಗೆ ಒಳ್ಳೆ ಅಂತ ಒಳ್ಳೆಯವ್ರಾಗಬೇಕು. ಹ್ಞೂ, ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಬ ಅಂತಾರಾಗ್ಬೇಕು. ನಾವೇನು ಗೌರ್ಮೆಂಟ್ ಕೆಲಸದಾರೆ ಎಂಬಲ್ಲ, ಅವರು ಇವರು ಅಂಬಲ್ಲ. ಒಟ್ನಲ್ಲಿ ನಮಗೆ ನಮಗೂ ಅವ್ರಿಗೂ ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿ ಕಿತ್ಕೊಂಡು ಹೋಗೋ ಅಂತ ಗಂಡು ಆಗ್ಬೇಕು ನಮಗೆ. ಎಲ್ಲಾನ ಇದ್ರೆ ಒಳಮ್ಮ ಗಂಡು ಎಲ್ಲ ಯಾರನ ಇದ್ದರೆ ಒಳಮ್ಮ. ಹ್ಞೂ, ಸಂಗೀತಮ್ಮಗೆ ಗೊತ್ತಿರುತ್ತೆ, ಯಾರನ ಕೆಲಸದಾಗ್ಲಾರ ಇಲ್ಲಾಂದ್ರೆ ಯಾರನ ಒಳ್ಳೆಯವ್ರು ಆಗ್ಬೇಕು ಅಂತಾರಲ್ಲ, ಒಳ್ಳೆಯವ್ರು ನೋಡು. ಕಾಪಿ ಮಾಡ್ತೀನಿ ಕೂತ್ಕೊಳ್ಳಕ್ಕ. ಅಜ್ಜಿ ಕೂತ್ಕೋ, ಕಾಪಿ ಮಾಡ್ತೀನಿ ಕೂತ್ಕೊಳ್ಳಜ್ಜಿ. ಮಾಡಾಗಮ್ಮ. ಹ್ಞೂ, ಚೊಳಿ ಬಂದ್ಕೂ ಕಾಪಿ ನೀವು ಪಟ್ಟು ಕುಡಿದ್ರೆ ಕುಡಿಯಂಗಾಗುತ್ತೆ. ನಾನಂತ ಕಾಪಿ ಪ್ರಿಯೆ. ಹ್ಞೂ, ಕಾಪಿ ಕುಡಿತೀನಿ, ಏನು ಬೇಡ. ಹೋಗಿತ್ತಕ್ಕೆಲ್ಲ ಕುಕ್ಕಲಸ್ಮ ಕಾಪಿ ಕಾಸ್ನಿ ಕಾಪಿ ಕಾಸ್ನಿ ಅಂತ ಹೇಳಿ ಕಾಸು ಕೊಟ್ಟು ಕಾಸು ಕೊಟ್ಟು ನನಗಂತ ಅಭ್ಯಾಸ ಆಗ್ಬಿಟ್ಟೈತಿ. ಯೋಸ್ ಪಟ್ಟು ಕಾಪಿ ಕೊಟ್ರೆ ಕುಡಿತೀನಿ. ಹೋಗಿ ಸೊಳಿ ಅದ್ಲ, ಅದಕ್ಕೆ ಸೊಳಿ ಕುಡಿಯಂಗಾಗುತ್ತೆ. ಹೋಗಮ್ಮ, ಒಂದಿಟ್ಟು ಕಾಸು.
ಎಲ್ಲ ಮಾಡ್ತಾಳಲ್ಲ ಅಡುಗೆ ಪಡ್ಗೆ ಎಲ್ಲ. ಮನೆಗಳದ್ದು ಬದುಕು ಎಲ್ಲ ಸಕಡು ಕಲ್ತವಳೆ. ತಿಂಡಿ ಅಡುಗೆ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾಳೆ. ಚೆನ್ನಾಗಿ ಮಾಡ್ತಾಳೆ, ಪರವಾಗಿಲ್ಲ. ನಾವೇನೀಗ ಒಬ್ಬ ಮಗಳು ಅಂತ ನಾನೇನು ಕೊಂಡ್ರು ಕಣಮ್ಮ, ಸರಿಯಾಗಿ ಬದುಕಿಗೆ ಇಕ್ಕಿದ್ದೀನಿ. ಮಕ್ಕಳಿಗೆ ಕಷ್ಟ ತೋರಿಸ್ಬೇಕು ಅಂತ ನಾನು ಬದುಕಿ ಇಕ್ಕಿದ್ದೀನಿ. ಅಲ್ಲ ಪತಣಯ್ಯ, ನೀನು ಹಂಗಂದಿದ್ದು ನನಗೆ ವಾಸನೆ ಆಯಿತು. ಯಾರೋ ಹೇಳಿದ್ರು ನನಗೆ, ಒಳ್ಳೆ ಹುಡುಗಿನ ಹುಡುಕಿ ನನ್ನ ಮಗಂಗೆ ಮದುವೆ ಮಾಡಮ್ಮ ಅಂತೇಳಿ. ಹಿಂಗೇನ ಇವಾಗ ನಾನು ನಮ್ಮ ಹುಡುಗಿಗೆ ನೋಡಿದ್ದೀನಿ. ಅಲ್ಲೇ ಅದೇ ಮನೆಗೆ ಒಬ್ಬ ಹುಡುಗ ಇದ್ದಾನೆ ಗುಂಡ ಅಂತೇಳಿ, ಭಾಳ ಒಳ್ಳೆ ಹುಡುಗ. ಭಾಳ ಅಂದರೆ ಭಾಳ ಒಳ್ಳೆ ಹುಡುಗ. ನೀನು ಹೇಳಿದ್ದೆ ವಾಸಿ ಆಯಿತು ನೋಡು. ಅದು ನಾನು ಇವಾಗ ನೀನು ನಾನು ದಾರಿಗೆ ಹೋಗ್ತಿದ್ದಾಳೆ, ನಾನು ನೀನು ಕರ್ದು ಹಂಗೆ ಅನ್ಬೇಕಾಗಿತ್ತು, ನನಗೆ ಗೊತ್ತಾಗಬೇಕಾಗಿತ್ತು. ನಿನ್ನ ಮಗಳು ಮದುವೆ ಮಾಡ್ತೀನಿ ಅಂತ ನನಗೇನು ಗೊತ್ತಿಲ್ಲ, ಇನ್ನೂ ಮಾಡಲ್ವೇನೋ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಭಾಳ ಒಳ್ಳೆ ಹುಡುಗ. ಬೇಕಾದರೆ ಹೇಳ್ತೀನಿ, ಬೇಕಾದ್ರೆ ಒಂದ್ಸತಿ ಬಂದು ನೋಡ್ಕೊಂಬ, ನೋಡ್ಕೊಂಡು ಹೋಗಿ. ಇಲ್ಲಾಂದ್ರೆ ನೀವಾದರೂ ಹೋಗ್ರಿ, ಇಲ್ಲಾಂದ್ರೆ ಅವರಾದರೂ ಬರ್ತಾರೆ. ಒಂದ್ಸತಿ ನೋಡ್ರಿ ನಿಮ್ಮ ಅಮ್ಮನಿಗೆ ಒಳ್ಳೆ ಹುಡುಗ. ಅದೃಷ್ಟನಿಗೆ ಅದೃಷ್ಟ, ಅದೃಷ್ಟವಂತೆ. ಅದೃಷ್ಟವಂತ ಹುಡುಗ ಸಿಗ್ತಾನೆ. ಭಾಳ ಒಳ್ಳೆ ಹುಡುಗಿ ನಿಮ್ಮ ಅಮ್ಮಣಿ. ಅದಕ್ಕೆ ಒಳ್ಳೆ ಗಂಡು ಹುಡುಕ್ತೀನಿ ನಾನೆಲ್ಲ. ಸುಮ್ಮ ಕೊಟ್ಟು ಮದುವೆ ಮಾಡೋದು ಕಲಿ.
ಸರಿ ಆಯ್ತು ಹೇಳಮ್ಮ, ಈಗ ಒಳ್ಳೆಯದಂದರೆ ನಾನೇನು ಕೊಟ್ಟು ಮದುವೆ ಮಾಡೋಕೆ ಸರಿನೇ.
ಅದು ಅವ್ರ ಮಗುಗೆ ನೋಡ್ಕೊಂಬಂದವ್ರು ಹೇಳು. ಅವ್ರ ಅಪ್ಪಯ್ಯ ಐತೆ, ಅವ್ರ ಅಮ್ಮಯ್ಯ ಇಲ್ಲ. ಅವ್ರ ಅಮ್ಮ ಸತ್ತೈತಾರಪ್ಪ, ಎರಡನೇ ಮದುವೆ ಆಗೈತೆ. ಅವ್ರ ಚಿಕ್ಕಮ್ಮ ಐತೆ, ಅವ್ರು ಬೇರೆ ಇದ್ದಾರೆ. ಇವ್ರ ಅಕ್ಕ ಎಂತಾಗ ಇವ್ರ ಅಕ್ಕಯ್ಯ ಚೆನ್ನಾಗಿ ಮಾಡ್ತಾಳೆ ಇವಾಗ. ಇವ್ರ ಅಕ್ಕಯ್ಯನೇ ಇವಾಗ ನಿಮ್ಮ ಹುಡುಗಿಗೆ ತೋರಿಸ್ತೀರ ಅಂತ ಗಂಡು ಐತಲ್ಲ, ಅವ್ರ ಅಕ್ಕಯ್ಯನೇ ಇವಾಗ ಇವ್ರ ಮಗುಗೆ ರಾಹುಲಿಗೆ ಮದುವೆ ಮಾಡ್ಕೊಂತಿರೋದು. ನೋಡು ಚೆನ್ನಾಗೈತೆ ನೋಡಮ್ಮ, ಹೇಳೋದಾದ್ರೆ ಹೇಳಮ್ಮ ಸಂಗೀತ. ಸುಮ್ಮನೆ ಹೇಳಿದ್ರೆ ಚೆನ್ನಾಗಿರುತ್ತೆ ಜೋಡಿ ಮಾತ್ರ ಭಾಳ ಚೆನ್ನಾಗಿರುತ್ತೆ. ಹೇಳು, ನಾನು ನೋಡಿದ್ದ ಹುಡುಗನಿಗೆ ಅದಕ್ಕೆ. ನೋಡಪ್ಪ, ಒಳ್ಳೆಯರೇನೆ ಪಾತಪ್ಪ. ಸಂಗೀತಮ್ಮಗೆ ಗೊತ್ತು, ಅದಕ್ಕಾಗಿನೇ. ಋತಮ್ಮನ್ ಕೊಟ್ಟಿರೋದು ಅದೇ ಊರಿಗೆ ಅಲ್ವೇ? ಋತು ಕೊಟ್ಟಿರೋ ಊರಿಗೇನೆ. ಬೇಕಾದರೆ ವಿಚಾರಿಸು. ಅವ್ರವರು ಒಂದೇ ಅಣ್ಣ ತಮ್ಮಂದ್ರು, ಪರವಾಗಿಲ್ಲ, ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಚೆನ್ನಾಗಿ ಒಳ್ಳೆ ಇದಾಗುತ್ತೆ ನೋಡು. ಅದು ಏನಾರ ಕೊಟ್ಟು ಮಾಡಂಗಿದ್ರೆ ಹೇಳ್ತೀನಿ, ಕೊಡ್ತೀವಿ ಅಂದರೆ ಅವರು ಬೇಕಾದ್ರೆ ಬಂದೊಂದಿನ ನೋಡ್ಕೊಂಡು ಹೋಗ್ತಾರೆ.
ಒಳ್ಳೆಯರಂತೆಮ್ಮ ಸಂಗೀತ, ಈಗ ನೀವು ಹೇಳ್ತೀರ ಅಂದರೆ ನಾನು ಕೇಳಲೇಬೇಕು. ಇವತ್ತು ಲಸ್ಮಕ್ಕೇನು ಹೇಳ್ತಾಯ್ತು ಒಳ್ಳೆಯವರು ಅಂತ. ಒಳ್ಳೆಯರಾದ್ರೆ ಸಾಕು ನಮ್ಗೆ ಅಷ್ಟೇ. ಯಾವ ದುಡ್ಡು ಒಡವೆ ಬಂಗಾರ ಏನು ತಂದು ಏನು ಮಾಡ್ತೀನಿ, ನಿಮ್ದು ಇರ್ಬೇಕು ಮನುಷ್ಯನಿಗೆ. ನಿಮ್ದು ಎಂಬುದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ನೆಮ್ಮದಿನೂ ಇರ್ಬೇಕು, ದುಡ್ಡು ಇರ್ಬೇಕು ಪಾಪ, ಎಲ್ಲ ಇರ್ಬೇಕು. ಈಗಿನ ಕಾಲದ ತಕ್ಕನಂಗೆ ಒಂದಿಲ್ಲ ಅಂತಂದ್ರೂ ಆಗಿ ಬರಲ್ಲ, ಎಲ್ಲ ಇರಬೇಕು. ಮನೆ ಮಠ ಅದು ಇದು ಅಂದಮೇಲೆ ಎಲ್ಲ ಇದ್ರೇನೆ. ಸುಮ್ಮನೆ ಕೊಟ್ಟು ಮಾಡ್ರಿ. ಇನ್ನು ಅವಳಿನ್ನ ಮಾಡಲ್ಲ ಅಂತ ಅನ್ಕೊಂಡು ಅವಳಿಲ್ಲ ಈಗ. ನೀವು ಅಂದರೆ ಅವ್ರು ಒಂದಿನ ಬರ್ತಾರೆ, ನೀವು ಒಂದಿನ ಹೋಗಿ ನೋಡ್ಕೊಂಬರೀರಿ ಅಂತ.
ಹಂಗೆ ಮಾಡೋಣ ಹೇಳಿ ನೋಡೋಣ. ಬೇಕಾದರೆ ಹೇಳ್ತೀನಿ. ಯಾವತ್ತು ಹೋಗೋಣ ಬತ್ತೀನಲ್ಲ ಅವತ್ತು ನಿಮ್ಮ ಅಮ್ಮಣಿ ಇದ್ರ ದಿನ ಅವತ್ತೇ ನೋಡೋಕ್ಕಾಗುತ್ತೆ. ಅವ್ರೊಂದಿನ ಬರ್ಲಿ ಹೇಳು ಅಷ್ಟೇ. ಒಂದು ಹೆಣ್ಣು ಒಂದು ಗಡ್ಡಿ ತಕ್ಕ ಬರೋದು ಹೋಗೋದು ಸಹಜ. ಬರ್ಲಿ ಹೇಳು ನೋಡಿ. ಹಿಂಗೆ ಬರೋದಕ್ಕೆ ವಾಸಿ ಆಯ್ತು. ನಾವು ಎಲ್ಲರಿಗೂ ಹೇಳಿ ಒಳ್ಳೆ ಗಂಡಿದ್ರೆ ಅವನು ಯಾವನೋ ಮನ್ ಬಂದಿದ್ದು ನಮ್ಮ ಅವನು ಅಷ್ಟು ಚೆನ್ನಾಗೂ ಇಲ್ಲ ಏನಿಲ್ಲ. ಏಳು ನಮ್ಮ ಅಮ್ಮಣಿ ಇಲ್ಲ ಕಣಪ್ಪ ನಾನು ಆಗಲ್ಲ ಅಂತ ಅಂದ್ಲು. ನಾ ತಿರ್ಗಿ ಬಲವಂತೆ ಮಾಡಿ ಯಾಕೆ ಅಂತೇಳಿ ಆಗ ಸುಮ್ಮನಾದ್ವಿ. ನಮ್ಮ ಅಮ್ಮಣಿ ಈಗೆಲ್ಲ ಭಾಳ ಚೆನ್ನಾಗಿ ಓದೋದು ಓದುತ್ತೆ, ಮನೆಯೊಳಗೆ ಬದುಕೊಂಡು ಹಂಗೆ ಮಾಡುತ್ತೆ.
ಏನಿಲ್ಲ, ಯಾತು ತಲೆ ಕೆಡ್ಸ್ಕೊಂಬಲ್ಲ, ಅದ್ರ ಪಾಡಿಗೆ ಅದು ಸುಮ್ಮನೆ ಇರುತ್ತೆ ಹಂಗೆ. ನಾವತ್ತ ಮಾಡೋಣತ್ತ ಅಂತ ಅಷ್ಟೇ. ನಮಗೀಗ ವಯಸ್ಸು ಮದುವೆ ಮಾಡ್ಬೇಕು ಹೆಣ್ಣು ಹುಡುಗ್ರದ್ದು ಅಮ್ಮಂಗೆ ನಮಗೆ ಮಾಡಬೇಕು. ನಮ್ಗಿನ್ಯಾರಿಲ್ಲ, ಇವಳು ನಾವಿದ್ದಂಗೆ ಮಕ್ಕಳು ಮರಿ ಆದರೆ ಸಾಕು ಕೊಡೋಣ ಅಂತ. ಯಾವಾಗೇನೋ ಏನೋ ನಮ್ಗೆ ಒಟ್ಟುನು ಅಂತ ಹೇಳಿ ಹಿಂಗೆಲ್ಲ ಯೋಚನೆ ಮಾಡ್ತಾಳೆ. ಅದಕ್ಕೆ ಸರಿ ಆಯ್ತು ಬಿಡಮ್ಮ, ಮತ್ತೆ ಮಾಡೋಣ ಅಂತ ನಾನು ಹೇಳಿದ್ದೀನಿ. ಅಮ್ಮ ನೀನು ಹಾಕಿ ಮಾಡಪ್ಪ, ಯಾರು ನೀವು ಒಪ್ಪಿರ ಅಂತಾರನ್ನ ಹಾಕ್ತೀನಿ ಅಂತೇಳಿ ಹೇಳ್ದು. ನಾನು ಅಲ್ಗೂ ಕೇಳಿದೆ, ಯಾರನ್ನ ಇಷ್ಟಪಡ್ತಾ ಇದ್ದೀನಮ್ಮ, ಏನೇನು ಲವ್ ಗಿವ್ ಇಲ್ಲ ಕಣಪ್ಪ, ಅಂಥದ್ದೇನಿಲ್ಲ ಅಂತ ಹೇಳ್ದೈತಿ. ನಮ್ಮ ಅಮ್ಮಣೆ ಹಂಗೆ ಕಣಮ್ಮ. ಹೆಂಗ ನೋಡು, ಒಳ್ಳೆಯವ್ರಾದ್ರತ್ತ ಮಾಡ್ಕೋಬೋದತ್ತ.
ನೋಡಿದ್ರಲ್ಲ ವೀಕ್ಷಕರೇ, ಪಾತಾಳನ ಮಗಳೂ ದೊಡ್ಡವಳು ಆಗಿದ್ದಾಳೆ ಇವಾಗ. ಅದಕ್ಕೆ ಅವಳು ಮದುವೆ ವಯಸ್ಸಿಗೆ ಬಂದವಳೆ. ಎಲ್ಲ ದೊಡ್ಡವ್ರನ್ನೂ ಮಾಡಿದ್ದೀವಿ. ಇವಾಗ ಏನು ಹಿಂಗೆ ತೋರಿಸ್ತಾ ಇದ್ದಾರೆ ಅದೊಂದು ಇದೊಂದು ಅಂತೇಳಿ ನಿಮಗೆಲ್ಲ ಕನ್ಫ್ಯೂಷನ್ ಆಗ್ಬೋದು. ಆದರೆ ಇದು ಈ ಸ್ಟೋರಿ ಮಾತ್ರ ಇದನ್ನು ಸ್ವಲ್ಪ ಈ ಕಡೆಯಿಂದನೂ ಅದನ್ನು ಸ್ವಲ್ಪ ಮುಂದುವರಿಸ್ಕೊಂಡು ಹೋಗಿದ್ದೀವಿ. ನೋಡ್ರಿ, ಇವಾಗ ಪಾತಾಳನ ಮಗಳನ್ನ ಗಗನನ ತಮ್ಮ ಗುಂಡನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಹೇಗಿರುತ್ತೆ? ಹಾಂ, ತುಂಬ ಚೆನ್ನಾಗಿರುತ್ತೆ ಜೋಡಿ. ಚೆನ್ನಾಗೇ ಇರ್ತಾರೆ, ನೋಡ್ತಾ ಇರಿ. ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.